ಇವತ್ತಿನ ಮೊಬೈಲ್ ಯುಗದಲ್ಲಿ ಕೆಲವಷ್ಟು ಜನ ಒಂದು ದಿನಕ್ಕೆ ಸಾವಿರಾರು ಸೆಲ್ಫಿಗಳನ್ನ ಕ್ಲಿಕ್ ಮಾಡೋದನ್ನ ನಾವು ನೋಡ್ತೀವಿ. ಆದರೆ ಆ ಸಿನಿಮಾ ಬ್ಲ್ಯಾಕ್ ಅಂಡ್ ವೈಟ್ ದಿನಗಳಲ್ಲಿ, ಕೋಡಾಕ್ ಮತ್ತು ಯಾಶಿಕಾ ಕ್ಯಾಮರಾ ಇದ್ದಂಥ ದಿನಗಳಲ್ಲಿ, ಅದು ಮತ್ತೆ ಮೂವತ್ತಾರು ಫಿಲ್ಮ್ಗಳನ್ನ ಡೆವಲಪ್ ಮಾಡಬೇಕಾದಂಥ ಒಂದು ದಿನಗಳಲ್ಲಿ ಅವರು ಎರಡು ಲಕ್ಷ ಚಿತ್ರಗಳನ್ನ ಕ್ಲಿಕ್ಸಿರುವಂಥದ್ದು ಇದೆಯಲ್ಲ, ಇದು ಬಹಳ ದೊಡ್ಡ ಒಂದು ಸಾಧನೆ. ಪ್ರಾಯಶಃ ನೀವು ಇವತ್ತಿಂದನೇ ನಾನು ಎರಡು ಲಕ್ಷ ಫೋಟೋವನ್ನ ತೆಗಿಬೇಕು ಅಂತ ಹೇಳಿ ನಾನು ಏನಾದ್ರು ನಿರ್ಧಾರ ಮಾಡಿದ್ರೂ ಕೂಡ ಮುಂದಿನ ಹದಿನೈದು ವರ್ಷಗಳಲ್ಲಿ ಸಾಧ್ಯ ಆಗ್ಲಿಕ್ಕಿಲ್ಲ ಅಂತ. ಅಂದ್ರೆ ಮೊಬೈಲ್ ಚಿತ್ರದಲ್ಲಿ ಮೊಬೈಲಲ್ಲೇ ನಾ ಎರಡು ಲಕ್ಷ ಚಿತ್ರ ತೆಗಿಬೇಕು ಅಂದ್ರೂ ಕೂಡ ಆಗ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ಮೌಲಿಕವಾದಂಥ ಒಂದು ಆ ಏನು ಫೋಟೋವನ್ನ ಕಟ್ಕೊಟ್ಟಿರುವಂಥದ್ದು ಕಾಮತರ ಬಹಳ ದೊಡ್ಡ ಒಂದು ಸಾಧನೆ ಅಂತ ಹೇಳಿ ನನಗೆ ಅನ್ಸತ್ತೆ. ವೇದಿಕೆಯ ಮುಂಭಾಗದಲ್ಲಿರುವಂಥ ಕಾಮತ್ ದಂಪತಿಗಳ ಎಲ್ಲ ಅಭಿಮಾನಿಗಳೇ, ಸನ್ಮಿತ್ರರೇ, ನಾನು ನಿನ್ನೆ ತಾನೇ ಕೃಷ್ಣಾನಂದ ಕಾಮತ್ ಅವರ ಕಾರ್ಯಕ್ಷೇತ್ರ, ಆರಂಭದ ಕಾರ್ಯಕ್ಷೇತ್ರ ಮತ್ತು ಅವರ ಹುಟ್ಟೂರಾದಂಥ ಹೊನ್ನಾವರದಲ್ಲಿ ಇದ್ದೆ. ಯೋಗ ಯೋಗ ನಾನು ಅನ್ಕೊಂಡಿರ್ಲಿಲ್ಲ. ಹೊನ್ನಾವರ ಊರಿನಲ್ಲಿ ಓಡಾಡ್ತಾ ಇರುವಾಗ ನಾಳಿನ ಕಾರ್ಯಕ್ರಮದ ಬಗ್ಗೆ, ಅಂದ್ರೆ ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಮತ್ತು ಕಾಮತರ ಹೆಜ್ಜೆ ಗುರುತುಗಳನ್ನ ಆ ಊರಿನಲ್ಲಿ ನೋಡುವಂತ ಒಂದು ಚಿಕ್ಕ ಪ್ರಯತ್ನವನ್ನ ಮಾಡಿದೆ. ಹೊನ್ನಾವರದಿಂದ ಅಮೇರಿಕ, ನಂತರ ಭಾರತ, ಭಾರತದ ಎಲ್ಲ ಊರುಗಳಿಗೆ ಪ್ರವಾಸ ಮಾಡಿದಂತಹ, ಆ ಎಲ್ಲ ಪ್ರವಾಸದ ಅನುಭವಗಳನ್ನು ಕಟ್ಟಿಕೊಟ್ಟಂತಹ ಬಹಳ ದೊಡ್ಡ ವ್ಯಕ್ತಿ ಕೃಷ್ಣಾನಂದ ಕಾಮತರು. ನನಗೆ ಅವರ ಜೊತೆಗೆ ಕೊನೆಯ ದಿನಗಳಲ್ಲಿ, ಕೊನೆಯ ವರ್ಷಗಳಲ್ಲಿ ಆತ್ಮೀಯವಾದಂಥ ಒಂದು ಒಡನಾಟ ಇತ್ತು. ನಾನು ಕೂಡ ಕುಮಟಾದಲ್ಲಿ ಹುಟ್ಟಿದಂಥವನು, ಹೊನ್ನಾವರದ ಪಕ್ಕದಲ್ಲಿ. ನಾನು ವಿಜಯ ಕರ್ನಾಟಕದಲ್ಲಿದ್ದಾಗ ಕಾಮತರ ಹತ್ರ ಒಂದು ಲೇಖನವನ್ನು ಬರೆದುಕೊಡ್ಲಿಕ್ಕೆ ಹೇಳಿದ್ದೆ. ಏನಂತಂದ್ರೆ, ಈ ಸಾಹಿತಿಗಳ ಹುಟ್ಟೂರ ಒಡನಾಟದ ಬಗ್ಗೆ ಒಂದು ಸೀರೀಸ್ ಅನ್ನ ಮಾಡಿದ್ವಿ ನಾವು. ಬಹಳ ಜನ ದೊಡ್ಡ ದೊಡ್ಡ ಸಾಹಿತಿಗಳು, ಬರಹಗಾರರು, ಅವರು ಇವತ್ತಿಗೂ ಕೂಡ ಅವರ ಊರಿನ ಜೊತೆಗೆ ಯಾವ ರೀತಿಯಾದಂಥ ಒಡನಾಟವನ್ನ ಇಟ್ಕೊಂಡಿದ್ದಾರೆ ಮತ್ತು ಊರಿನಲ್ಲಿ ಇಲ್ಲದೆ ಇದ್ದಂಥವ್ರು, ಅವರ ಊರಿನಲ್ಲಿ ಇಲ್ಲ ಬಟ್ ಬೇರೆ ಊರಿನಲ್ಲಿದ್ದಾರೆ, ಆದರೆ ಊರಿನ ಜೊತೆಗೆ ಯಾವ ರೀತಿಯಾದಂಥ ಒಡನಾಟವನ್ನು ಇಟ್ಕೊಂಡಿದ್ದಾರೆ ಅನ್ನುವಂಥ ಒಂದು ಸೀರೀಸ್ ಅನ್ನ ಆರಂಭ ಮಾಡಿದ್ವಿ.
ಆಗ ಕೃಷ್ಣಾನಂದ ಕಾಮತ್ರವರನ್ನ ಕೇಳಿದಾಗ ಅವರು ಹೊನ್ನಾವರದ ಬಗ್ಗೆ ಒಂದು ಲೇಖನವನ್ನು ಬರ್ಕೊಟ್ಟಿದ್ರು. ನನಗೆ ಇವತ್ತಿಗೂ ಕೂಡ ಆ ಬರಹ ಕುಮಟಾ ಮತ್ತು ಹೊನ್ನಾವರದ ಬಗ್ಗೆ ನಾನು ನೋಡದಂತ, ನಾನು ಕುಮಟಾದಲ್ಲೇ ಹುಟ್ಟಿ ಬೆಳೆದಿದ್ರು ಕೂಡ ನನಗೆ ನಮ್ಮೂರಿನ ಒಳನೋಟವನ್ನ ಅಷ್ಟು ಪರಿಣಾಮಕಾರಿಯಾಗಿ ಮತ್ತು ಸಮಗ್ರವಾಗಿ ಕಟ್ಟಿಕೊಟ್ಟಂತಹ ಇನ್ನೊಂದು ಬರಹವನ್ನ ನಾನು ಓದಲಿಲ್ಲ ಅಂತ. ನಾನು ಹುಟ್ಟಿದ್ದು ಕುಮಟಾದ ಹತ್ರದ ಒಂದು ಮೂರೂರು ಅನ್ನುವಂಥ ಒಂದು ಗ್ರಾಮದಲ್ಲಿ, ಒಂದು ಪುಟಾಣಿಯಾದಂಥ ಒಂದು ಊರದು. ಆದ್ರೆ ಅವರು ನನಗೆ ಹೇಳೋರು ಏನು ಅಂತಂದ್ರೆ, ನಾನು ನನ್ನ ಜನ್ಮದಲ್ಲಿ ಅಂದ್ರೆ ನಾನು ಹುಟ್ಟಿದಾಗಲಿಂದ ಮೊಟ್ಟ ಮೊದಲ ಬಾರಿಗೆ ಅತಿ ಹೆಚ್ಚು ಜನ ಇರುವಂತಹ, ಅತಿ ಹೆಚ್ಚು ಮನೆಗಳು ಇರುವಂತಹ ಊರನ್ನ ನೋಡಿದ್ದಿದ್ರೆ ಮೂರೂರು ಅಂತೇಳಿ ಹೇಳೋರು. ಯಾಕಂದ್ರೆ ಮೂರೂರಿನಲ್ಲಿ ಸುಮಾರು ಎರಡ್ನೂರ ಐವತ್ತು ಮನೆಗಳಿದ್ದು, ನಾನು ಅಷ್ಟು ದೊಡ್ಡ ಇರುವಂತಹ ಹಳ್ಳಿಗಳನ್ನ ನಾನು ನೋಡೇ ಇಲ್ಲ ಅಂತೇಳಿ ಹೇಳೋರು. ಮತ್ತೆ ಸಿಕ್ಕದಾಗೆಲ್ಲ ಹೇಳೋರು ನನಗೆ, ಮೂರೂರು ಈಗ ಮೂರೂರಾಗೇ ಇದೆಯಾ ಅಥವಾ ನಾಲ್ಕೂರಾಗಿದೆಯೋ ಅಥವಾ ಐದೂರಾಗಿದೆಯಾ ಅಂತ ಸಿಕ್ಕದಾಗೆಲ್ಲ ಕೇಳೋರು ಅದನ್ನೇ, ಅದೇ ಮಾತನ್ನ. ನಮ್ಮ ಊರಿಗೆ ಹೋಗುವಾಗ ಅಲ್ಲೊಂದು ಜಟಗ ಅಂತ ಹೇಳಿದೆ. ಸಾಮಾನ್ಯವಾಗಿ ಎಲ್ಲಾ ಊರಿನ ಆರಂಭದಲ್ಲಿ ಒಂದು ರಕ್ಷಣೆಗಾಗಿ ಹಿಂದಿನ ಕಾಲದಲ್ಲಿ ಜಟಗ ಅಂತೇಳಿ ಮಾಡ್ತಾ ಇದ್ರು. ಅದನ್ನ ಕಾಡನ್ನ ಕಡಿಬಾರದು ಅನ್ನುವಂಥ ಒಂದು ಕಾರಣಕ್ಕೋಸ್ಕರನೂ ಕೂಡ ಆ ಜಟಕವನ್ನ ಪ್ರತಿಷ್ಠಾಪನೆಯನ್ನ ಮಾಡ್ತಾ ಇದ್ರು. ಆದ್ರೆ ನಮ್ಮೂರಿನಲ್ಲಿ ನಾಲ್ಕು ದಿಕ್ಕಿಗೆ ಜಟಗ ಇತ್ತು, ನಾಲ್ಕು ದಿಕ್ಕಿಗೆ ಎಂಟು ಜಟಕಗಳಿತ್ತು. ಆದ್ರೆ ನನಗೆ ಗೊತ್ತಿರ್ಲಿಲ್ಲ ಅದನ್ನ. ಅದನ್ನ ಎಲ್ ಆರ್ ಹೆಗಡೆಯವರು ಅವರ ಕಾದಂಬರಿಗಳಲ್ಲಿ ಬರೆದಿದ್ರು. ಕುಮಟಾದ ಮತ್ತು ಹೊನ್ನಾವರದ ಚಿತ್ರಣವನ್ನು ಬಹಳ ಸುಂದರವಾಗಿ ಕಟ್ಟಿಕೊಟ್ಟಂತವರು ಎಲ್ ಆರ್ ಹೆಗಡೆಯವರು ಕೂಡ. ಆದ್ರೆ ನನಗೆ ಆ ಊರಿನ ಕಾಲೇಜು ಹೋಗೋ ತನಕನೂ ಕೂಡ ನನಗೆ ಗೊತ್ತಿರಲಿಲ್ಲ ಅದು. ನನಗೆ ಅವ್ರು ಕೇಳಿದ್ರು ಒಂದ್ಸಲ ಕೃಷ್ಣಾನಂದ ಕಾಮತ್, ನಿಮ್ಮ ಊರಿನ ಜಟಗ ಇನ್ನೂ ಇದೆಯಾ ಅಂತ. ಕೊನೆ ಯಾಕೆ ಅಂತೇಳಿ ಕೇಳಿದೆ. ಇಲ್ಲ, ನಾನು ಸಾಮಾನ್ಯವಾಗಿ ಭಟ್ಕಳ, ಹೊನ್ನಾವರ ಮತ್ತು ಕುಮಟಾದಲ್ಲಿ ಮತ್ತು ಅಂಕೋಲ ಜಟಕದ ಕಲ್ಪನೆ ಇದೆ, ಆದ್ರೆ ನಿಮ್ಮೂರಿನಲ್ಲಿ ಎಂಟು ಜಟಕಗಳನ್ನ ನಾನು ನೋಡಿದ್ದೀನಿ, ಇನ್ನೂ ಇದೆಯಾ ಅಂತ. ನನಗೆ ಅಲ್ಲಿ ತನಕ ಗೊತ್ತಿರಲಿಲ್ಲ ಆ ತರದ ಜಟಕ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ ಅನ್ನುವಂಥದ್ದೇ ನನಗೆ ಗೊತ್ತಿರಲಿಲ್ಲ. ನಂತರ ನಾನು ಅಲ್ಲಿ ಹೋಗಿ ನೋಡೋದಾಗ ಇತ್ತು ಅಂತದೆಲ್ಲವೂ ಕೂಡ ಇತ್ತು. ಅಂದ್ರೆ ಪ್ರಾಯಶಃ ಯಾರಿಗೂ ಕಾಣದೇ ಇರುವಂತಹ ಅನೇಕ ಸಂಗತಿಗಳನ್ನ ನಮ್ಮ ಊರುಗಳ ಬಗ್ಗೆ ಕಾಮತ್ ಅವರ ಬರಹಗಳಲ್ಲಿ ಮತ್ತು ಮಾತುಕತೆಯಲ್ಲಿ ನಾನು ಅದನ್ನ ಅನುಭವಿಸಿದ್ದೇನೆ ಅಂತ. ಕಾಮತ್ ಅವರಿಗೆ ಒಂದು ವಿಶೇಷವಾದಂತ ಒಂದು ಒಳನೋಟ ಇತ್ತು ಅಂತ ಅವರಿಗೆ. ಅಂದ್ರೆ ಸಾಮಾನ್ಯವಾಗಿ ನಾವೆಲ್ಲರೂ ಕೂಡ ಬೇರೆ ಬೇರೆ ಊರುಗಳಿಗೆ ಹೋಗಿ ಅಲ್ಲಿಯ ಕೆಲವೊಂದು ಪ್ರೇಕ್ಷಣೀಯ ಸ್ಥಳಗಳನ್ನ ನೋಡಿಕೊಂಡು ಬಂದ್ಬಿಡ್ತೇವೆ ಅಂತ.
ಆದ್ರೆ ಅದನ್ನ ಎಲ್ಲವನ್ನ ಮೀರಿದಂತಹ ಒಂದು ಒಳನೋಟ ಅವರಲ್ಲಿ ಇತ್ತು ಅಂತ ಹೇಳಿ ನನಗನ್ಸುತ್ತೆ, ಎಷ್ಟೋ ಸಲ ಅನ್ಸುತ್ತೆ. ಈಗ ನೀವು ಅವರು ನಾನು ಅಮೆರಿಕಕ್ಕೆ ಹೋಗಿದ್ದೇನು ಅಂತ ಒಂದು ಪುಸ್ತಕವನ್ನ ನೋಡಿದ್ರೆ ಗೊತ್ತಾಗತ್ತೆ, ಅಥವಾ ಮಧ್ಯಪ್ರದೇಶದ ಒಡಲಿನಲ್ಲಿ ಎನ್ನುವಂತ ಒಂದು ಪುಸ್ತಕ ನೋಡಿದ್ರು ಕೂಡ ಗೊತ್ತಾಗತ್ತೆ, ಅಥವಾ ಬಸ್ತಾರ್ ಬಗ್ಗೆ ಬರೆದಿರುವಂತ ಪುಸ್ತಕವನ್ನು ನೋಡಿದ್ರು ಕೂಡ ಗೊತ್ತಾಗತ್ತೆ. ನಾನು ಹತ್ತೊಂಬತ್ ನೂರ ತೊಂಬತ್ತ ಎಂಟರಲ್ಲಿ ಬಸ್ತಾರ್ಗೆ ಹೋಗಿದ್ದೆ, ನಾನು ಕೂಡ ಬಸ್ತಾರ್ಗೆ ಹೋಗಿದ್ದೆ. ಆಗ ಅದು ಮಧ್ಯಪ್ರದೇಶದಲ್ಲೇ ಇತ್ತು. ಛತ್ತೀಸ್ಗಢಕ್ಕೆ ಹೋಗುವಂತ ಒಂದು ಎಲ್ಲ ಆಯಾಮಗಳು ಕೂಡ ನಡೀತಾ ಇದ್ವು ಆಗ. ಆಗ ಅಲ್ಲಿ ಬಿಜೆಪಿಯಿಂದ ಮೊಟ್ಟ ಮೊದಲ ಬಾರಿಗೆ ಒಬ್ಬರು ಸಂಸದರ ಆಯ್ಕೆಯಾಗಿ ಹೋಗಿದ್ರು. ಅವರ ಹೆಸರು ಬಲಿರಾಮ್ ಕಶ್ಯಪ್ ಅಂತ. ಅವರು ಹತ್ತೊಂಬತ್ ನೂರ ತೊಂಬತ್ತೆಂಟರಿಂದ ಎರಡ್ ಸಾವಿರದ ಒಂಬತ್ತರ ತನಕ ಅವರಲ್ಲಿಯ ಐದು ವರ್ಷಗಳ ಕಾಲ, ಐದು ಟರ್ಮಿಗೆ ಅವರಲ್ಲಿ ಸಂಸತ್ ಸದಸ್ಯರಾಗಿದ್ದರು. ಅದಾದ ನಂತರ ಅವರ ತಂದೆಯವರು, ಅವರ ಮಗ ದಿನೇಶ್ ಕಶ್ಯಪ್ ಅಂತ, ಅವರು ಕೂಡ ಅಲ್ಲಿ ಎಂ ಪಿ ಆಗಿದ್ರು. ನನಗೆ ಅವರು ಅವರ ಮಗ ದಿನೇಶ್ ಕಶ್ಯಪ್ ಅವರು ಸಿಕ್ಕಿದಾಗ ನನಗೆ ಹೇಳಿದ್ರು ಏನಂತಂದ್ರೆ, ಬಸ್ತಾರ್ ಬಗ್ಗೆ ಒಬ್ಬರು ಕನ್ನಡದ ಲೇಖಕರು ಒಂದು ಲೇಖನ, ಒಂದು ಪುಸ್ತಕವನ್ನ ಬರೆದಿದ್ದಾರಂತೆ, ನಿಜಾನ, ನನಗೇನಾದ್ರೂ ಆ ಪುಸ್ತಕ ಸಿಗತ್ತಾ ಅಂತ. ನನಗೆ ಅಲ್ಲಿ ತನಕ ನಾನು ಕೃಷ್ಣಾನಂದ ಕಾಮತ್ರು ಬಸ್ತಾರ್ ಬಗ್ಗೆ ಬರೆದಿದ್ದಾರೆ ಅನ್ನುವಂಥದ್ದನ್ನ ನನಗೆ ಗೊತ್ತಿರ್ಲಿಲ್ಲ. ನನಗೆ ಇಲ್ಲ, ನನಗೆ ಗೊತ್ತಿಲ್ಲ ಅಂತ ಹೇಳಿದೆ. ಇಲ್ಲ, ನಮ್ಮ ತಂದೆಯವರು ಹೇಳ್ತಾ ಇದ್ರು, ಅಂದ್ರೆ ಬಲಿರಾಮ್ ಕಶ್ಯಪ್ ಅವರು ಹೇಳ್ತಾ ಇದ್ರು, ಆದ್ರೆ ಅವರಿಗೂ ಕೂಡ ಸಿಕ್ಕಿಲ್ವಂತೆ ಅದು, ಆದ್ರೆ ಅದನ್ನ ನನಗೆ ದೊರಕಿಸ್ಕೊಡ್ಲಿಕ್ಕೆ ಸಾಧ್ಯನಾ ಅಂತ. ಕೊನೆಗೆ ನಾನು ಮನೋಹರ್ ಗ್ರಂಥಮಾಲೆಯಲ್ಲಿ ಕೇಳಿದೆ. ನಂತರ ರಮಾಕಾಂತ್ ಜೋಶಿ ಅವರು ನನಗೆ ಆ ಪುಸ್ತಕವನ್ನ ಕಳಿಸ್ಕೊಟ್ಟಿದ್ರು. ಕೊನೆಗೆ ಅವ್ರಿಗೆ ಹೇಳಿದೆ, ಅದು ಅವರು ಬರೆದಿರುವಂಥದ್ದು ಕನ್ನಡದಲ್ಲಿ ಪುಸ್ತಕ, ಅದು ನಿಮಗೆ ಅದರ ಅನುವಾದ ಸಿಗುವಂಥದ್ದು ಕಷ್ಟ ಅಂತೇಳಿ ಹೇಳಿದಾಗ, ಇಲ್ಲ ನೀವು ಕಳಿಸ್ಕೊಡಿ, ನಾನು ಅದನ್ನ ಟ್ರಾನ್ಸ್ಲೇಟ್ ಮಾಡಿಸ್ಕೊಡ್ತೀನಿ ಅಂತೇಳಿ ಹೇಳಿದ್ರು. ನನಗೆ ಇವತ್ತಿಗೂ ಕೂಡ ಆ ಬಸ್ತಾರ್ ಬಗ್ಗೆ ಅವರು ಬರೆದಿರುವಂತಹ ಪುಸ್ತಕ ಒಂದು ಪ್ರವಾಸ ಕಥನ ಅಂತೇಳಿ ಹೇಳಲಿಕ್ಕೆ ನಾನು ಅದು ಸಿದ್ಧನಿಲ್ಲ. ಅದು ಒಂದು ರೀತಿ ಜನಾಂಗೀಯ ಅಧ್ಯಯನ ಅಂತೇಳಿ ಹೇಳ್ಬೋದು. ಕೇವಲ ಪ್ರವಾಸ ಕಥನ ಆದ್ರೆ ನಮಗೆ ಬಸ್ತಾರ್ ಬಗ್ಗೆ ಆ ಆ ರೀತಿಯಾದಂಥ ಒಂದು ಒಳನೋಟ ಸಿಗ್ತಾ ಇರಲಿಲ್ಲ. ಆದ್ರೆ ಅದು ಒಂದು ರೀತಿ ಜನಾಂಗೀಯ ಅಧ್ಯಯನ ಅಂತೇಳಿ ಆ, ನನಗನ್ಸತ್ತೆ. ಆ ರೀತಿಯಾದಂಥ ಏನು ಕೃತಿಗಳು ಕನ್ನಡದಲ್ಲಿ ಬಂದಿರುವಂಥದ್ದು ಬಹಳ ಅಪರೂಪ, ಬಂದೇ ಇಲ್ಲ ಅಂತೇಳಿ ನಾನು ಹೇಳಲ್ಲ. ಆ, ನಂತರ ನನಗೆ ಗೊತ್ತಾಗಿದ್ದೇನು ಅಂತಂದ್ರೆ, ಕಾಮತ್ರು ಅದನ್ನ ಒಂದು ಅಧ್ಯಯನದ ರೂಪದಲ್ಲಿ, ಅಂದ್ರೆ ಒಂದು ಫೆಲೋಶಿಪ್ ತಗೊಂಡು, ಸಾಹಿತ್ಯ ಅಕಾಡೆಮಿಯ ಫೆಲೋಶಿಪ್ ತಗೊಂಡು ಅವರು ಅಲ್ಲಿಗೆ ಹೋಗಿ ಆ, ಹತ್ತಾರು ದಿವಸಗಳ ಕಾಲ ಅಲ್ಲಿ ಇದ್ದು ಆ, ಬರೆದಂತ ಒಂದು ಲೇಖನ, ಒಂದು ಪುಸ್ತಕ ಅಂತೇಳಿ ನನಗೆ ನಂತರ ಗೊತ್ತಾಯ್ತು. ಅದಾದ ನಂತರ ಪ್ರಾಯಶಃ ತರಂಗದಲ್ಲಿ ಇರಬೇಕು ಅಂತ ಅನ್ಸುತ್ತೆ. ತರಂಗದಲ್ಲಿಯೂ ಕೂಡ ಅವರು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೆರಡು ಪುಟಗಳ ಬಸ್ತಾರ್ ಬಗ್ಗಿನ ಒಂದು ಲೇಖನವೂ ಕೂಡ ಆ, ಪ್ರಕಟ ಆಗಿತ್ತು. ಆ, ನಾನು ಇಲ್ಲಿದ್ದವರಿಗೆ ಒಂದು, ಬಹುಶಃ ಇಲ್ಲಿ ವಿಕಾಸ್ ಇದೆಯಾ, ಬುಕ್ ಇದೆಯಾ ಇಲ್ಲಿ?
ಹಾ ಇದ್ರೆ ದಯವಿಟ್ಟು ಓದಿ, ಖಂಡಿತವಾಗಿಯೂ ಕೂಡ ಓದಿ. ಒಂದು ಪುಸ್ತಕ ಯಾವ ಯಾವ ಆಯಾಮಗಳಲ್ಲಿ ನಾವು ಅದನ್ನ ಗ್ರಹಿಸ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನ, ಅದರಲ್ಲೂ ವಿಶೇಷವಾಗಿ ಆ ಬಸ್ತಾರಿನ ಅರಣ್ಯ ಪ್ರದೇಶ ಮತ್ತು ಅಲ್ಲಿಯ ಟ್ರೈಬಲ್ ಏನು ಜನಾಂಗದ ಬಗ್ಗೆ ಅವರು ಕೊಟ್ಟಂತ ಒಂದು ಒಳನೋಟ. ಅಂದ್ರೆ ಅವರು ಒಂದು ಕಡೆ ಬರೀತಾರೆ ಏನಂತಂದ್ರೆ, ನಾವು ಯಾವುದೇ ಒಂದು ಊರಿಗೆ ಹೋದರೂ ಕೂಡ ಅಲ್ಲಿಯ ಬಗ್ಗೆ ತಕ್ಷಣ ಬರೀಲಿಕ್ಕೆ ಹೋಗಬಾರದು, ನಾವು ಅದನ್ನ ನೋಡ್ಬೇಕು, ನೋಡಿದ ನಂತರವೇ ನಮಗೆ ಸಮಾಧಾನ ಆದ್ರೆ ಮಾತ್ರ ನಾವು ಬರಿಬೇಕು. ಇಲ್ಲ ಅಂತಂದ್ರೆ ನೀವು ಆ ಆ ಊರಿಗೆ ನೀವು ಅಧ್ಯಯನಕ್ಕೆ ಹೋದ್ರೂ ಕೂಡ ನಿಮಗೆ ಅಲ್ಲಿಯ ಒಳನೋಟವನ್ನ ಗ್ರಹಿಸ್ಲಿಕ್ಕೆ ಸಾಧ್ಯ ಆಗದೆ ಹೋದರೆ ಆ ಪುಸ್ತಕವನ್ನ ನೀವು ಬರೀದೇ ಇರೋದೇ ಒಳ್ಳೆಯದು ಅಂತೇಳಿ ಹೇಳ್ತಾರೆ ಅವರು. ಅಂದ್ರೆ ಆ ಒಬ್ಬ ಲೇಖಕನಿಗೆ ಇರಬೇಕಾದಂಥ ಜವಾಬ್ದಾರಿ ಏನು ಅನ್ನುವಂಥದ್ದನ್ನ ಬಹುಶಃ ಆ ಕಾಮತರ ಆ ವಿಚಾರಗಳಲ್ಲಿ ನಾವು ಅರ್ಥ ಮಾಡ್ಕೊಳ್ತಾ ಹೋಗ್ಬೋದು. ನನಗೊಂದ್ಸಲ ಆ ನಾನು ಕಾಮತ್ರ ಹತ್ರ ಕೇಳಿದ್ದೆ, ನೀವು ಅಮೆರಿಕದಲ್ಲಿ ಓದಂಥವ್ರು, ನೀವು ಅಮೆರಿಕಕ್ಕೆ ಹೋಗಿದ್ದೇ ಒಂದು ದೊಡ್ಡ ಪವಾಡ. ಆ, ನನಗೆ ಆ್ಯಕ್ಚುಲಿ ಅವರು ಅವರ ಬಗ್ಗೆ ಪ್ರಾಯಶಃ ವಿ ಬಿ ನಾಡ್ಕರ್ಣಿ ಅಂತೇಳಿ ಅನ್ಸುತ್ತೆ, ಆ ಕಾಮತ್ರಿಗಿಂತ ಒಂದು ಆರೇಳು ವರ್ಷ ದೊಡ್ಡವರು ಅವರು. ಅವರು ಹೇಗೆ ನಾನು ಕಾಮತ್ರನ್ನ ಅಮೆರಿಕಕ್ಕೆ ಕಳಿಸ್ಕೊಟ್ಟೆ ಅಥವಾ ಅಮೆರಿಕ ಕಳಿಸ್ಕೊಡ್ಲಿಕ್ಕೆ ನಾನು ಹೇಗೆ ಅವರನ್ನು ಹುರಿದುಂಬಿಸಿದೆ, ಕಾಮತರು ಆ ಯಾವ ಒಂದು ಮಾನಸಿಕ ಸ್ಥಿತಿಯಲ್ಲಿ ಅವರಲ್ಲಿಗೆ ಹೋದರು, ಆ ನಂತರ ಅಲ್ಲಿ ಆ ಕೀಟ ಜಗತ್ತಿನ ಬಗ್ಗೆ ಯಾವ ರೀತಿಯಾಗಿ ಅವರು ಸಿರಾಕ್ಯೂಸ್ ಯೂನಿವರ್ಸಿಟಿಯಲ್ಲಿ, ನ್ಯೂಯಾರ್ಕ್ ನ್ಯೂಯಾರ್ಕ್ನ ಯೂನಿವರ್ಸಿಟಿಯಲ್ಲಿ ಹೇಗೆ ಅವರು ಅಧ್ಯಯನವನ್ನು ಕೈಗೊಂಡ್ರು, ಅದಾದ ನಂತರ ಆ ಅವರು ಭಾರತಕ್ಕೆ ಬಂದ ನಂತರ ನನಗೆ ನನಗೂ ಕೂಡ ಸ್ವಲ್ಪ ವೇಗಾಗಿ ನೆನಪಿದೆ, ಎಲ್ಲವನ್ನೂ ಕೂಡ ನಿಖರವಾಗಿ ಹೇಳಲಾರೆ ನಾನು. ಆ ನಾನು ಹೇಗೆ ಆ ಭಾರತಕ್ಕೆ ಬಂದೆ, ಭಾರತಕ್ಕೆ ಬಂದ ನಂತರ ಆ ನಾನು ಒಂದು ರೀತಿ ವಿಚಿತ್ರವಾದಂಥ ಒಂದು ಸಂಕಟವನ್ನು ಅನುಭವಿಸಬೇಕಾಯ್ತು ಅಂತೇಳಿ ಅವ್ರು ನನಗೆ ಮಲ್ಲೇಶ್ವರಂದಲ್ಲಿ ಅವ್ರ ಜೊತೆಗೆ ಓಡಾಡುವಾಗ, ಸಂಪಿಗೆ ರಸ್ತೆಯಲ್ಲಿ ಓಡಾಡುವಾಗ ಅವ್ರು ಹೇಳಿದಂಥ ಒಂದು ಪ್ರಸಂಗ ಇವತ್ತಿಗೂ ನೆನಪಿದೆ. ಏನು ಅಂತಂದ್ರೆ, ಅವರು ಭಾರತದಿಂದ ಬಂದಾಗ ಅವರಿಗೆ ರಾಜಸ್ಥಾನದಲ್ಲಿ ಒಂದು ನೌಕರಿ ಸಿಕ್ತಂತೆ. ಆ ನೌಕರಿ ಸಿಕ್ಕಿದಾಗ ಅದು ಎಂಥ ನೌಕರಿ ಅಂತಂದ್ರೆ, ಅಮೇರಿಕದಿಂದ ಬಂದವರನ್ನ ಅವರಿಗೆ ಒಂದು ರೀತಿ ಮಾರಲ್ ಬೂಸ್ಟ್ ಮಾಡುವಂತಹ, ಮತ್ತೆ ಅವರನ್ನ ಇಲ್ಲೇ ಹೇಗೆ ಅವರನ್ನ ಉಪಯೋಗಿಸ್ಕೊಳ್ಬಹುದು, ಅವರ ಟ್ಯಾಲೆಂಟ್ ಅನ್ನ ಹೇಗೆ ಇಲ್ಲಿ ಉಪ ಉಪಯೋಗಿಸ್ಕೊಳ್ಬಹುದು ಅಂತ ಭಾರತ್ ಸರ್ಕಾರದವರು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರಂತೆ. ಆ ಕಾರ್ಯಕ್ರಮದ ಅಂಗವಾಗಿ ಅವರು ಎರಡು ವರ್ಷನೋ ಮೂರು ವರ್ಷನೋ ಏನೋ ರಾಜಸ್ಥಾನದಲ್ಲಿ ನಾನು ಇದ್ದೆ ಆ ಸಂದರ್ಭದಲ್ಲಿ. ಆ ಒಮ್ಮೆ ಅಂತ ಕಾರ್ಯಕ್ರಮದ ಒಬ್ಬ ಪ್ರೋಗ್ರಾಮಿನ ಹೆಡ್ ಆಗಿ ನಾನು ಕಾರ್ಯನಿರ್ವಹಿಸಿ ಮತ್ತೆ ನಾನು ಅಮೆರಿಕಕ್ಕೆ ಹೋದರೆ ಬಹುಶಃ ನನ್ನ ಜೀವನದ ಬಹಳ ದೊಡ್ಡ ಸೋಲು ಅಂತೇಳಿ ನನಗನ್ಸತ್ತೆ. ಹೀಗಾಗಿ ನಾನು ಅಮೆರಿಕಕ್ಕೆ ಹೋಗ್ಲಿಕ್ಕೆ ನಾನು ಮನಸ್ಸು ಮಾಡಲಿಲ್ಲ ಅಂತ ಹೇಳಿದ್ರು ಅಂತ. ಬಹುಶಃ ಈ ಭಾವನೆ ಅವರ ಮನಸ್ಸಿನಲ್ಲಿ ಬಹಳ ಸೂಕ್ಷ್ಮವಾಗಿ ಆ, ಕೊರಿತಾ ಇತ್ತು ಅಂತೇಳಿ ಅನ್ಸುತ್ತೆ. ಹೀಗಾಗಿ ಅವರಿಗೆ ಎಲ್ಲ ಅವಕಾಶಗಳಿದ್ರೂ ಕೂಡ, ಆ, ಅಂದ್ರೆ ಅಮೆರಿಕದಲ್ಲೇ ಅವರು ಪಿ ಎಚ್ ಡಿಯನ್ನ ಮಾಡ್ತಾರೆ, ಅಲ್ಲೇ ಅಧ್ಯಯನವನ್ನು ಮಾಡಿದ್ರೂ ಕೂಡ ಅವರು ವಾಪಸ್ ಅಮೆರಿಕಕ್ಕೆ ಹೋಗುವಂತ ಅವಕಾಶಗಳು ಇದ್ರೂ ಕೂಡ ಅವರು ಅಮೆರಿಕಕ್ಕೆ ಹೋಗುವಂತ ಒಂದು ಮನಸ್ಸನ್ನ ಮಾಡಲಿಲ್ಲ ಅವರು. ಆ ನಿಜಕ್ಕೂ ಕೂಡ ಕಾಮತರ ಜೀವನದ ಅನೇಕ ಘಟ್ಟಗಳನ್ನ ನೋಡಿದಾಗ ನನಗೆ ಒಂದು ರೀತಿ ಆ ಒಂದು ರೀತಿ ವಿಸ್ಮಯ ಆಗತ್ತೆ, ಒಂದು ರೀತಿ ತುಂಬಾ ಖುಷಿನೂ ಕೂಡ ಆಗತ್ತೆ, ಎಲ್ಲೋ ಒಂದ್ ಕಡೆಗೆ ನೋವು ಕೂಡ ಆಗತ್ತೆ. ಇಂಥ ಒಬ್ಬ ಟ್ಯಾಲೆಂಟೆಡ್ ಒಬ್ಬ ವ್ಯಕ್ತಿಗೆ, ಇಂಥ ಒಬ್ಬ ಪ್ರತಿಭಾವಂತ ವ್ಯಕ್ತಿಗೆ, ಅನನ್ಯ ಪ್ರತಿಭೆ ಇರುವಂತ ಒಬ್ಬ ವ್ಯಕ್ತಿಗೆ ಆ ಭಾರತದಲ್ಲಿ, ಅದರಲ್ಲೂ ವಿಶೇಷವಾಗಿ ಕರ್ನಾಟಕದಲ್ಲಿ ಸಿಗಬೇಕಾದಂತಹ ಮನ್ನಣೆ ಸಿಕ್ಕಿದೆ ಅವರಿಗೆ. ಮನ್ನಣೆ ಸಿಕ್ಕಿಲ್ಲ ಅಂತೇಳಿ ನಾನು ಹೇಳಲ್ಲ, ಯಾಕೆಂತಂದ್ರೆ ಆದ್ರೆ ಸಿಗಬೇಕಾದಂತಹ ಒಂದು ಪೋಸ್ಟ್, ಅವರ ಹುದ್ದೆಗೆ ಬೇಕಾದಂತಹ ಒಂದು, ಅವರ ಪ್ರತಿಭೆಗೆ ಬೇಕಾದಂತಹ ಒಂದು ಹುದ್ದೆ ಸಿಗಲಿಲ್ಲ ಅಂತೇಳಿ ನನಗನ್ಸುತ್ತೆ. ಬಹುಶಃ ಆ ಅದನ್ನು ಕೂಡ ನಾಡ್ಕರ್ಣಿಯವರೇ ಒಂದು ಪುಸ್ತಕದಲ್ಲೋ ಒಂದು ಲೇಖನದಲ್ಲೋ ಬರೆದಿದ್ದನ್ನು ನಾನು ನೋಡಿದ್ದೀನಿ. ಅವರು ಹೇಗೆ ಕರ್ನಾಟಕ ಯೂನಿವರ್ಸಿಟಿಯ ಝುವಾಲಜಿ ಡಿಪಾರ್ಟ್ಮೆಂಟ್ ಅಲ್ಲಿ ಅವರಿಗೆ ಮನಸ್ಸಿರ್ಲಿಲ್ಲ, ಕಾಮತರಿಗೆ ಮನಸ್ಸಿರ್ಲಿಲ್ಲ, ಆದರೂ ಕೂಡ ಆ ಅವರ ಒತ್ತಾಯದ ಮೇರೆಗೆ ಅವರು ಇಂಟರ್ವ್ಯೂಗೆ ಹೋಗ್ತಾರೆ. ಇಂಟರ್ವ್ಯೂಗೆ ಹೋಗಿ ಇಂಟರ್ವ್ಯೂ ಪ್ಯಾನೆಲ್ನಲ್ಲಿದ್ದಂತಹ ಮುಖ್ಯಸ್ಥರು ಹೇಳ್ತಾರೆ, ನಿಮಗೆ ಎಲ್ಲ ಕ್ವಾಲಿಫಿಕೇಶನ್ ಕೂಡ ಇದೆ, ಅಮೆರಿಕದಲ್ಲಿ ನೀವು ಪಿ ಎಚ್ ಡಿಯನ್ನ ಮಾಡ್ಕೊಂಡು ಬಂದಂಥವ್ರು, ಇದಕ್ಕಿಂತ ಬಹಳ ದೊಡ್ಡ ಅರ್ಹತೆ ಬೇರೆ ಏನೂ ಬೇಕಾಗಿಲ್ಲ, ಆದರೂ ಕೂಡ ಬೇರೆ ಬೇರೆ ಕಾರಣಗಳಿಂದಾಗಿ ನಿಮ್ಮನ್ನ ಅಲ್ಲಿ ನಾವು ಸೆಲೆಕ್ಟ್ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥ ಒಂದು ವಿಷಯವನ್ನು ಕೂಡ ಅವರಿಗೆ ಹೇಳಿದಾಗ ಕಾಮತ್ರು ಒಂದು ಸ್ವಲ್ಪನೂ ಕೂಡ ಬೇಸರ ಮಾಡಿಕೊಳ್ಳದೇನೆ, ಇವೆಲ್ಲ ಸಹಜ ಜೀವನದಲ್ಲಿ ಈ ರೀತಿಯಾದಂಥ ಎಲ್ಲ ತಿರುವುಗಳು ಎಲ್ಲವೂ ಕೂಡ ಸಾಮಾನ್ಯ ಅನ್ನುವಂಥದ್ದನ್ನು ಬಹಳ ಸರಳವಾಗಿ ಆ ಘಟನೆಯನ್ನ ತೆಗೆದುಕೊಳ್ಳುವಂಥದ್ದು. ನಂತರ ಆ ಪ್ರಾಯಶಃ ಅವರ ಶ್ರೀಮತಿಯವರು ಕಲ್ಕಟ್ಟಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿಯೂ ಕೂಡ ಒಂದು ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡದಂಥದ್ದು. ಅದಾದ ನಂತರ ನೋಡಿ, ಹತ್ತೊಂಬತ್ ನೂರ ಎಪ್ಪತ್ತ ಒಂದರಿಂದ ಅವರು ತೀರ್ಕೊಳ್ಳೋ ತನಕ, ಎರಡು ಸಾವಿರದ ಎರಡರಲ್ಲಿ ಅವರು ತೀರ್ಕೊಳ್ಳೋ ತನಕ ಸರಿಸುಮಾರು ಒಂದು ಮೂವತ್ತ ಎರಡು ವರ್ಷ ಕಾಲ ಅವರು ಸ್ವತಂತ್ರ ಜೀವನವನ್ನ ನಡೆಸ್ತಾರೆ ಅಂತ. ಇದು ಬಹಳ ನನಗೆ ವಿಸ್ಮಯ ಮೂಡಿಸಿದಂತ ಒಂದು ಸಂಗತಿ ಅಂತ. ಈಗಿನ ದಿನಗಳಲ್ಲಿ ನಮ್ಮಲ್ಲಿ ಒಂದು ವಿಚಿತ್ರವಾದಂಥ ಒಂದು ಕಲ್ಪನೆ ಇದೆ. ಏನು ಅಂತಂದ್ರೆ, ಏನು ಅರ್ನ್ ಮೋರ್ ಅಥವಾ work hard, earn more and retire young ಅಂತ ಈ ರೀತಿಯಾದಂಥ ಒಂದು ಒಂದು ಕಾನ್ಸೆಪ್ಟ್ ಇದೆ ಈಗ. ಆದ್ರೆ ಆ ದಿನಗಳಲ್ಲಿ ನಾನು ಹೇಳ್ತಾ ಇರುವಂಥದ್ದು ಸುಮಾರು ನಲವತ್ತು ಐವತ್ತು ವರ್ಷಗಳ ಹಿಂದೆ ಕಾಮತರು ಹತ್ತೊಂಬತ್ತು ನೂರ ಎಪ್ಪತ್ತ ಒಂದರಲ್ಲಿನೇ ತಮ್ಮ ಎಲ್ಲಾ ಕೆಲಸಗಳನ್ನು ಬಿಟ್ಟು ಸ್ವತಂತ್ರವಾಗಿ ನಾನು ಜೀವನವನ್ನ ಆರಂಭ ಮಾಡಬೇಕು, ನನ್ನ ಕಾಲ ಮೇಲೆ ನಾನು ನಿಂತ್ಕೊಳ್ಬೇಕು ಮತ್ತು ನನ್ನ ಅಭಿರುಚಿಗಳನ್ನ ನಾನು ಸಾಕಬೇಕು ಅಂತ ಹೇಳಾದ್ರೆ, ಅದನ್ನು ಕೊರಿಬೇಕು ಅಂತ ಹೇಳಾದ್ರೆ ನನ್ನ ಕೆಲಸವೇ ಬಹುಶಃ ನನಗೆ ಮಾರಕ ಆಗತ್ತೆ, ಅಡ್ಡಿ ಆಗತ್ತೆ ಅನ್ನುವಂಥ ಒಂದು ಆ ದೃಢ ಸಂಕಲ್ಪವನ್ನ ತಗೊಂಡು ಅವರು ತಮ್ಮನ್ನ ಶೋಧಿಸಿಕೊಂಡಿದ್ದು ಬಹಳ ದೊಡ್ಡದು ಅಂತೇಳಿ ನನಗನ್ಸುತ್ತೆ. ಪ್ರಾಯಶಃ ಅದರ ಪರಿಣಾಮವೇ ಅವರಿಂದ ಬಂದಿರುವಂತ ಆ, ಇಷ್ಟೆಲ್ಲ ಕೃತಿಗಳು ಮತ್ತು ಹವ್ಯಾಸಗಳು. ನೋಡಿ, ಅವರು ಆ, ಮೂಲತಃ ಒಬ್ಬ ಏನು ಕೀಟ ವಿಜ್ಞಾನಿ, ಪರಿಸರದಲ್ಲಿ ಅಗಾಧವಾದಂತಹ ಒಂದು ಶ್ರದ್ಧೆ ಇದ್ದಂಥವರು, ಆಸಕ್ತಿ ಇದ್ದಂಥವರು. ನಿಮಗೆ ಹಕ್ಕಿಗಳ ಬಗ್ಗೆ ಪುಸ್ತಕವನ್ನು ಬರೆದಿದ್ದಾರೆ, ಪರಿಸರದ ಬಗ್ಗೆ ಬರೆದಿದ್ದಾರೆ, ಹಾವಿನ ಬಗ್ಗೆ ಪುಸ್ತಕವನ್ನು ಬರೆದಿದ್ದಾರೆ, ಸರ್ಪ ಸಂಕುಲ ಅನ್ನುವಂಥ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಆ ಅವರ ಪರಿಸರ ಕೃತಿಯೇ ಒಂದು ದೊಡ್ಡ ತೂಕ ಅಂತ ಅದು. ಪ್ರಾಯಶಃ ನಾಗೇಶ್ ಹೆಗಡೆ ಅವರು ಅದರ ಬಗ್ಗೆ ಮಾತಾಡ್ಲಿಕ್ಕಿದ್ದಿರ್ಬೋದು. ಆ, ಹಾಗೆ ಅವರ ಛಾಯಾಚಿತ್ರ ಲೋಕ ಅದು ಇನ್ನೊಂದು ದೊಡ್ಡ ತೂಕ, ಅದು ಒಂದು ದೊಡ್ಡ ತೂಕ. ಆ, ಅವರ ಕಟ್ಟಿಕೊಟ್ಟಂತಹ ಚಿತ್ರಗಳು ನನಗೆ ತಿಳಿದ ಹಾಗೆ, ಬಹುಶಃ ತಪ್ಪಿದ್ರೆ ವಿಕಾಸ್ ಹೇಳಬೇಕು, ಆ, ಸುಮಾರು ಎರಡು ಲಕ್ಷಕ್ಕಿಂತ ಅಧಿಕ ಫೋಟೋವನ್ನ ಅವರು ತೆಗೆದಿದ್ದಾರೆ ಅಂತ. ಅದು ಆ ದಿನಗಳಲ್ಲಿ. ಬಹುಶಃ ಇವತ್ತಿನ ಮೊಬೈಲ್ ಯುಗದಲ್ಲಿ ಕೆಲವಷ್ಟು ಜನ ಒಂದು ದಿನಕ್ಕೆ ಸಾವಿರಾರು ಸೆಲ್ಫಿಗಳನ್ನ ಕ್ಲಿಕ್ ಮಾಡೋದನ್ನ ನಾವು ನೋಡ್ತೀವಿ. ಆದರೆ ಆ ಸಿನಿಮಾ ಬ್ಲ್ಯಾಕ್ ಅಂಡ್ ವೈಟ್ ದಿನಗಳಲ್ಲಿ, ಕೋಡಾಕ್ ಮತ್ತು ಯಾಶಿಕಾ ಕ್ಯಾಮರಾ ಇದ್ದಂಥ ದಿನಗಳಲ್ಲಿ, ಅದು ಮತ್ತೆ ಮೂವತ್ತಾರು ಫಿಲ್ಮ್ಗಳನ್ನ ಡೆವಲಪ್ ಮಾಡಬೇಕಾದಂಥ ಒಂದು ದಿನಗಳಲ್ಲಿ ಅವರು ಎರಡು ಲಕ್ಷ ಚಿತ್ರಗಳನ್ನ ಕ್ಲಿಕ್ಸಿರುವಂಥದ್ದಿದೆಯಲ್ಲ, ಇದು ಬಹಳ ದೊಡ್ಡ ಒಂದು ಸಾಧನೆ. ಪ್ರಾಯಶಃ ನೀವು ಇವತ್ತಿಂದನೇ ನಾನು ಎರಡು ಲಕ್ಷ ಫೋಟೋವನ್ನ ತೆಗಿಬೇಕು ಅಂತ ಹೇಳಿ ನಾನು ಏನಾದ್ರು ನಿರ್ಧಾರ ಮಾಡಿದ್ರೂ ಕೂಡ ಮುಂದಿನ ಹದಿನೈದು ವರ್ಷಗಳಲ್ಲಿ ಸಾಧ್ಯ ಆಗ್ಲಿಕ್ಕಿಲ್ಲ ಅಂತ. ಅಂದ್ರೆ ಮೊಬೈಲ್ ಚಿತ್ರದಲ್ಲಿ, ಮೊಬೈಲಲ್ಲೇ ನಾ ಎರಡು ಲಕ್ಷ ಚಿತ್ರ ತೆಗಿಬೇಕು ಅಂದ್ರೂ ಕೂಡ ಆಗ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ಮೌಲಿಕವಾದಂಥ ಒಂದು ಆ, ಏನು ಫೋಟೋವನ್ನ ಕಟ್ಕೊಟ್ಟಿರುವಂಥದ್ದು ಕಾಮತರ ಬಹಳ ದೊಡ್ಡ ಒಂದು ಸಾಧನೆ ಅಂತ ಹೇಳಿ ನನಗೆ ಅನ್ಸತ್ತೆ. ಜೊತೆಯಲ್ಲಿ ಅವರ ಲೇಖನಗಳು ನಿಮಗೆ, ನನಗೆ ಬಹುಶಃ ನಾಗೇಶ್ ಹೆಗಡೆ ಅವರು ಇದನ್ನ ಹೇಳಬೇಕು. ಇದನ್ನ ನನಗೆ ತಿಳಿದ ಹಾಗೆ ಕನ್ನಡದ ಯಾವುದೇ ಪತ್ರಿಕೆಗಳಲ್ಲಿ ಕೃಷ್ಣಾನಂದ ಕಾಮತ್ ಅವರ ಲೇಖನ ಇರಲೇಬೇಕಾಗಿತ್ತು ಅಂತ. ನಿಮಗೆ ವಾರಪತ್ರಿಕೆ ಇರ್ಬೋದು, ದಿನಪತ್ರಿಕೆ ಇದ್ದಿರ್ಬೋದು, ಆ ಅಥವಾ ಸಾಪ್ತಾಹಿಕ ಪುರವಣಿ ಇದ್ದಿರ್ಬೋದು, ಅಥವಾ ಯುಗಾದಿ ಸಾಕ್ಷಿಯಲ್ಲೂ, ಹೌದು ಹೌದು ಹೌದು.
ಸಾಕ್ಷಿ ಸಾಕ್ಷಿಯಲ್ಲೂ ಇತ್ತು.
ಹೀಗೆ ಕನ್ನಡದ ಪ್ರತಿಯೊಂದು ಪತ್ರಿಕೆಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಆ, ಯುಗಾದಿ, ದೀಪಾವಳಿ ಈ ತರದ ವಿಶೇಷಾಂಕಗಳಲ್ಲೂ ಕೂಡ ಆ ಕೃಷ್ಣಾನಂದ ಕಾಮತರ ಲೇಖನ ಇದೆ ಅಂತಂದ್ರೆ ಅದಕ್ಕೊಂದು ರೀತಿ ತೂಕ ಇತ್ತು ಅಂತ. ಅಂತಹ ಒಂದು ಅಪರೂಪದ ಸ್ಥಾನವನ್ನ ಅವರು ಗಳಿಸ್ಕೊಂಡಿದ್ರು. ನನಗೆ ಆ ಇದ್ರ ಜೊತೆಯಲ್ಲಿ ನಾನು ಪರಿಸರದ ಬಗ್ಗೆ ಹೇಳುವಾಗ ನನ್ನ ಮೇಲೆ ಪ್ರಭಾವ ಬೀರದಂತ ಒಂದು ಒಳ್ಳೆ ಕೃತಿ ಅಂತಂದ್ರೆ ಆ, ಅವರ ಬಹಳ ಸಣ್ಣ ಪುಸ್ತಕ ಅದು, ಇರುವೆಯ ಇರವು ಅಂತ.
ಇರುವೆ ಬಗ್ಗೆ ಬರೆದಂತ ಒಂದು ಪುಸ್ತಕ, ಇರುವೆಯ ಇರುವು ಅಂತ ಬಹಳ ಆ ಸೊಗಸಾದಂತಹ ಒಂದು ಪುಸ್ತಕ. ಮತ್ತು ಒಂದು ಇರುವೆ ಬಗ್ಗೆ ಇಷ್ಟೆಲ್ಲ ಆ ಒಂದು ಬೇರೆ ಬೇರೆ ದೃಷ್ಟಿಕೋನಗಳಿಂದ ನೋಡ್ಲಿಕ್ಕೆ ಸಾಧ್ಯವಾ ಅನ್ನುವಂಥದ್ದು. ಮತ್ತೆ ಅದರ ಜೊತೆಗೆ ಅದಕ್ಕೆ ಅವರು ಬಳಸಿದಂತಹ ಭಾಷೆ, ನೀವು ಯಾವುದೇ ಸೈದ್ಧಾಂತಿಕ ಅಥವಾ ವೈಜ್ಞಾನಿಕ ಭಾಷೆಯನ್ನ ಬಳಸದೆ ಬಹಳ ಕಾಮನ್ ಮ್ಯಾನ್ಗೂ ಕೂಡ ಅರ್ಥ ಆಗುವಂತ ಒಂದು ರೀತಿಯಲ್ಲಿ ಆ ಇರುವೆಯ ಇರವು ಪುಸ್ತಕ ಇದೆಯಲ್ಲ, ಅದು ಬಹುಶಃ ಕಾಮತ್ ವಿಕಾಸ್ ಇದ್ರೆ ಹೇಳ್ಬೇಕು, ದಯವಿಟ್ಟು ನನಗೂ ಕೂಡ ಒಂದು ಪುಸ್ತಕ ಇದ್ರು ಕೊಡಿ, ಆ ಇನ್ನೊಂದ್ಸಲ ಓದ್ಬೇಕು ಅಂತ. ಅಷ್ಟು ಒಳ್ಳೆಯ ಪುಸ್ತಕ ಅದು. ನಾನು ಬಹಳ ಜನರಿಗೆ ನಾನು ಅದನ್ನು ಕೊಟ್ಟಿದ್ದೇನೆ. ನಾನು ಕಾಮತ್ರೆ ಕೊಟ್ಟಿದ್ರು ನನಗೆ ಆ ಪುಸ್ತಕನ, ಕೃಷ್ಣಾನಂದ ಕಾಮತ್ರೆ ನನಗೆ ಆ ಪುಸ್ತಕವನ್ನು ಕೊಟ್ಟಿದ್ರು. ಅದನ್ನು ನಾನು ಜೆರಾಕ್ಸ್ ಮಾಡಿ ಅನೇಕ ಜನ ನನ್ನ ನ್ಯೂಸ್ ಪೇಪರ್ನಲ್ಲಿರುವಂತಹ ನನ್ನ ಸಹೋದ್ಯೋಗಿಗಳಿಗೆ ಕೊಟ್ಟಿದ್ದೆ. ಯಾಕೆ ಅಂತಂದ್ರೆ ಇರುವೆ ಬಗ್ಗೆಯೂ ಕೂಡ ಇಷ್ಟು ಸುಲಭವಾಗಿ ಹೇಗೆ ಬರೀಬಹುದು ಅಂತ, ಒಬ್ಬ ಪತ್ರಕರ್ತನೂ ಕೂಡ ಅಷ್ಟು ಸರಳವಾಗಿ ಬರಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಸರಳವಾಗಿ ಬರೆದಂತಹ ಒಂದು ಕೃತಿ ಅದು. ಆ ದಯವಿಟ್ಟು ನನಗೆ ಒಂದು ಕಾಪಿ ಕೊಡಿ, ನನ್ನ ಹತ್ರ ಎಲ್ಲೋ ಮಿಸ್ಪ್ಲೇಸ್ ಆಗಿದೆ ಅದು. ಹಾಗೆ ನನಗೆ ಜ್ಯೋತ್ಸ್ನಾ ಕಾಮತ್ ಅವರ ಜೊತೆಗೂ ಕೂಡ ಒಳ್ಳೆ ಒಡನಾಟ ಇತ್ತು. ಅವರು ವಿಶೇಷವಾಗಿ ಬೆಂಗಳೂರಿನ ಆ ಆಕಾಶವಾಣಿಯಲ್ಲಿ ಇದ್ದಾಗ ನಮ್ಮನ್ನೆಲ್ಲ ಕರೆದು ಅನೇಕ ಸಲ ಆ ಏನು ಒಂದು ವರ್ಕ್ಶಾಪ್ಗೂ ಕೂಡ ಕರೆದಿದ್ರು ಅಂತ. ಅಲ್ಲಿಯ ಎ I R ಸ್ಟಾಫ್ಗೆ ಪತ್ರಕರ್ತರ ಭಾಷೆಯಲ್ಲಿ ಸರಳವಾಗಿ ಹೇಳುವಂಥದ್ದು ಹೇಗೆ, ಬಾನುಲಿ ಬರಹ ಯಾವ ರೀತಿಯಾಗಿ ಇರಬೇಕು ಅನ್ನೋದ್ರ ಬಗ್ಗೆ ಅವರು ಆ ಅನೇಕ ತರಬೇತಿ ಕಾರ್ಯಕ್ರಮಗಳನ್ನು ಕೂಡ ಮಾಡಿದ್ರು. ಜೊತೆಯಲ್ಲಿ ಅನೇಕ ಕಾರ್ಯಕ್ರಮಗಳಿಗೂ ಕೂಡ ಅವರು ಕರೀತಾ ಇದ್ರು ಆ ದಿನಗಳಲ್ಲಿ. ಆ ಜ್ಯೋತ್ಸ್ನಾ ಕಾಮತ್ ಅವರು ಇದ್ದಂಥ ಒಂದು ಸಂದರ್ಭದಲ್ಲಿ ಬಹುಶಃ ಬೆಂಗಳೂರು ಆಕಾಶವಾಣಿ ಕೇಂದ್ರ ಬಹಳ ಚಟುವಟಿಕೆಯ ಕೇಂದ್ರ ಆಗಿತ್ತು ಅದು. ಬಹಳ ಜನ ದಿಗ್ಗಜರು. ಹತ್ತು ನಿಮಿಷ ಮುಗಿದಿದೆ ಅಂತ ನಾನು ನಿಜ ಹೇಳ್ಬೇಕು ಅಂತಂದ್ರೆ ಒಂದು ಅರ್ಧ ಗಂಟೆಗೆ ಅಂತ ತಯಾರು ಮಾಡ್ಕೊಂಡು ಬಂದಿದ್ದೆ ಮಾತಾಡ್ಬೇಕು ಅಂತ, ಯಾಕಂದ್ರೆ ಅಷ್ಟು ಕಾಮತ್ರ ಬಗ್ಗೆ ಮಾತಾಡುವಂಥದ್ದಿದೆ. ಆದ್ರೆ ನಿಮಗೆ ಗಾಬರಿ ಹುಟ್ಟಿಸೋಲ್ಲ, ಇನ್ನು ಒಂದು ನಿಮಿಷದಲ್ಲಿ ಮುಗಿಸ್ತೇನೆ. ನನಗೆ ಇವತ್ತಿಗೂ ಕೂಡ ಕೃಷ್ಣಾನಂದ್ ಕಾಮತ್ ಅವರು ಮತ್ತು ಜ್ಯೋತ್ಸ್ನಾ ಕಾಮತ್ ಅವರು, ಇತ್ತೀಚೆಗೆ ನಾನು ಅವರ ಕಲ್ಕತ್ತಾ ದಿನಗಳು ಪುಸ್ತಕವನ್ನು ಕೂಡ ಓದ್ತಾ ಇದ್ದೆ. ಆ, ಬಹಳ ಸುಂದರವಾದಂಥ ಒಂದು ಕೃತಿ. ಆ ಈಗ ಒಂದು ಎರಡು ವರ್ಷದ ಹಿಂದೆ ಅಥವಾ ಒಂದು ವರ್ಷದ ಹಿಂದೆ ಏನೋ ಬಂದಿರಬೇಕು. ಆ ಕಾಮತರು ಕೂಡ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದಕ್ಕಿಂತ ಹೆಚ್ಚು ಪುಸ್ತಕವನ್ನ ಬರೆದಿರ್ಬೋದು. ಆ, ಆದ್ರೆ ಇವತ್ತಿಗೂ ಕೂಡ ನನಗೆ ಅನಿಸ್ತಾ ಇರುವಂತದ್ದು ಕಾಮತ್ ಮತ್ತು ಕೃಷ್ಣಾನಂದ್ ಕಾಮತ್ ಮತ್ತು ಜ್ಯೋತ್ಸ್ನಾ ಕಾಮತರ ಬೆಸ್ಟ್ ಕೃತಿ ಯಾವುದು ಅಂತಂದ್ರೆ ವಿಕಾಸ್ ಕಾಮತ್ ಅಂತವ್ರು. ಅದರಲ್ಲಿ ಎರಡು ಮಾತಿಲ್ವೇ ಇಲ್ಲ ಅಂತ. ಆ ಬಹುಶಃ ವಿಕಾಸ್ ಆ ಕೆಲಸ ಮಾಡದೆ ಹೋಗಿದ್ರೆ ಬಹುಶಃ ಇವತ್ತಿನ ಕೃಷ್ಣಾನಂದ್ ಕಾಮತ್ ಅವರ ಬಹುತೇಕ ಕೃತಿಗಳು ಅಥವಾ ಅವರು ಬರೆದಂತ ಬರಹಗಳು ಇಂಗ್ಲಿಷ್ನಲ್ಲಿ ಪ್ರಾಪ್ತ ಆಗದೆ ಹೊರ ಜಗತ್ತಿಗೆ ಗೊತ್ತೇ ಆಗ್ತಿರ್ಲಿಲ್ಲ ಅಂತ. ಇವತ್ತಿಗೂ ಕೂಡ ನೀವು ಕಾಮತ್ ಡಾಟ್ ಕಾಮ್ಗೆ ಹೋದರೆ, ಈಗ ಉದಾಹರಣೆಗೆ ನನಗಾಗ್ಲಿ ಅಥವಾ ನಾಗೇಶ್ ಹೆಗ್ಡೆ ಅವರಿಗಾಗ್ಲಿ, ನಾವು ವಾರ ವಾರ ಬರೆಯುವಂಥವ್ರು, ಅಂಕಣವನ್ನು ಬರೆಯುವಂಥವ್ರು, ಏನು ಈ ವಾರ ಏನೂ ಸಿಕ್ಕಿಲ್ಲ ಅಂತ ಹೇಳಿ ನಾವು ಸುಮ್ಮನೆ ಅವ್ರ ವೆಬ್ಸೈಟ್ ಅನ್ನ ನೋಡಿದ್ರೆ ಒಂದು ಹತ್ತು ಸ್ಟೋರಿ ಐಡಿಯಾಸ್ ಸಿಗತ್ತೆ ಅಂತ. ಅಷ್ಟರ ಮಟ್ಟಿಗೆ ಅದು ಸಮೃದ್ಧವಾದಂತಹ ಮತ್ತೆ ನಾವೆಲ್ಲರೂ ಕೂಡ ಅದನ್ನ ಅಧ್ಯಯನ ಮಾಡಬೇಕಾದಂಥ ಒಂದು ಅಪರೂಪದ ಕನ್ನಡದ ವೆಬ್ಸೈಟ್ ಅದು. ಅಂತ ಒಂದು ವೆಬ್ಸೈಟ್ ಅನ್ನ ವಿಕಾಸ್ ಅದನ್ನ ಬಹಳ ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ನಿಜಕ್ಕೂ ಕೂಡ ಗ್ರೇಟ್ ಎಫರ್ಟ್ ಅದು. ನನಗೆ ವಿಕಾಸ್ ಇವತ್ತಿಗೂ ಕೂಡ ಈ ವಾಟ್ಸಪ್ ಮೆಸೇಜ್ ಮಾಡುವಾಗ ನಮ್ಮಲ್ಲೇ ಯಾರೂ ಕೂಡ ನಾವು ಅದನ್ನು ಕನ್ನಡದ ಅಂಕಿಗಳನ್ನ ಬಳಸೋದಿಲ್ಲ ನಾವು. ಆದ್ರೆ ಅವರು ಅಮೆರಿಕದಲ್ಲಿ ಕುಳಿತುಕೊಂಡು ಕನ್ನಡದ ಅಂಕಿಯಲ್ಲಿ ಕನ್ನಡದಲ್ಲೇನೆ ನನಗೆ ಅವರು ಏನು ವಾಟ್ಸಪ್ ಮೆಸೇಜ್ ಅನ್ನು ಮಾಡುವಂಥದ್ದು ಕೂಡ ಒಂದು ರೀತಿ ವಿಸ್ಮಯವೇ. ಯಾಕಂದ್ರೆ ಎಷ್ಟೋ ಜನರಿಗೆ ಇವತ್ತು ನಾನೇ ಅನುಮಾನ ಮಾಡ್ತೀನಿ ಅಂತ, ಕನ್ನಡದ ಅಂಕಿಗಳನ್ನ ಬಳಸುವಾಗ ಬೇರೆಯವರಿಗೆ ಅರ್ಥ ಆಗತ್ತೋ ಇಲ್ವೋ ಅಂತ. ಅರ್ಥ ಆಗ್ಬೋದು, ಆದ್ರೆ ನಮಗೊಂದು ರೀತಿಯ ಅನುಮಾನ ಅಂತೂ ಕಾಡತ್ತೆ ಅಂತ. ಹೀಗಿರುವಾಗ ವಿಕಾಸ್ ಅವರ ಈ ಕನ್ನಡ ಪ್ರೇಮ ಬಹುಶಃ ಆ ಕಾಮತ್ ಅವರ ಅವರ ತಂದೆ ತಾಯಿಯಿಂದ ಪಡೆದಂತ ಬಹಳ ದೊಡ್ಡ ಒಂದು ಕಾಣಿಕೆ ಅಂತೇಳಿ ನಾನು ಅನ್ಕೊಂಡಿದ್ದೇನೆ. ಆ ಒಂದು ಅಪರೂಪವಾದ ಕಾರ್ಯಕ್ರಮವನ್ನ ನೀವು ಇವತ್ತು ಆಯೋಜನೆ ಮಾಡಿದಿರಿ. ಆ ನಾವು ಸಾಮಾನ್ಯ ನೆನಪಿಸ್ಕೊಂಡವರನ್ನೇ ನಾವು ಆಗಾಗ ನೆನಪ್ ನೆನಪ್ ನೆನಪು ಮಾಡ್ಕೊಳ್ತಾ ಇರ್ತೀವಿ. ಆದ್ರೆ ಕಾಮತ್ರಂತವರು ಆಗಾಗ ನಾವು ನೆನಪಿಸಿಕೊಳ್ಳುವಂತಹ ಒಬ್ಬ ಅಪರೂಪದ ದಂಪತಿಗಳು ಇಬ್ರು ಕೂಡ. ಆ ಅವರ ಈ ಸಂಸ್ಮರಣೆಯಲ್ಲಿ ಇವತ್ತು ನಾವೆಲ್ಲರೂ ಕೂಡ ಇಲ್ಲಿ ಸೇರಿರುವಂಥದ್ದು ಆ ತುಂಬಾ ಔಚಿತ್ಯಪೂರ್ಣ ಅಂತೇಳಿ ನಾನು ಭಾವಿಸ್ತಾ, ಇಂಥ ಒಂದು ಸುಂದರ ನೆನಪಿನಲ್ಲಿ ನನ್ನನ್ನು ಕೂಡ ಭಾಗಿದಾರರನ್ನಾಗಿ ಮಾಡಿದ್ದಕ್ಕೆ ವಿಕಾಸ್ ಅವರನ್ನ ಮತ್ತು ಇನ್ನಿತರನ್ನ ಎಲ್ಲರನ್ನೂ ಕೂಡ ಅಭಿನಂದಿಸಿ ನಮಸ್ಕರಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.